ವೀಕ್ಷಕರೇ ನಮಸ್ತೆ. ನಾನು ಇವತ್ತು ಬೊಳುಬೈಲು ಶಾಲೆಯಲ್ಲಿದ್ದೇನೆ. ಇನ್ನೇನು ದೇಶದ ಸಾರ್ವತ್ರಿಕ ಚುನಾವಣೆಗೆ ಕ್ಷಣಗಣನೆ ಆರಂಭಗೊಂಡಿದೆ. ನಾಳೆ ಅಂದರೆ ಇಪ್ಪತ್ತಾರನೇ ತಾರೀಕಿಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೆಯಲಿದೆ. ಆ ರೀತಿಯಾಗಿ ಅಂದರೆ ಪ್ರತಿ ಮತಗಟ್ಟೆಯಲ್ಲಿ ಈಗ ಕೆಲವೊಂದು sullia ತಾಲೂಕಿನಲ್ಲಿ ಸುಮಾರು ಇನ್ನೂರ ಮೂವತ್ತ ಮೂರು ಮತಗಟ್ಟೆಗಳಿವೆ. ಅದರಲ್ಲಿ ಒಂಬತ್ತರಿಂದ ಹತ್ತು ಮತಗಟ್ಟೆಗಳು ಅಂದರೆ ಮಾದರಿ ಮತಗಟ್ಟೆಗಳಾಗಿ ರೂಪುಗೊಂಡಿವೆ. ಅದೇ ರೀತಿ ಈಗ ಎನ್ ಆರ್ ಎಲ್ ಎಮ್ ಅಂದರೆ ಸಂಜೀವಿನಿ ಒಕ್ಕೂಟದವರಿಗೆ ಒಂದು ವಿನೂತನ ರೀತಿಯಲ್ಲಿ ಮತಗಟ್ಟೆಯಲ್ಲಿ ರಂಗೋಲಿ ಹಾಕಿ ಒಂದು ಅಂದರೆ ಶೃಂಗಾರಗೊಳಿಸುವ ಕಾರ್ಯ ನಡೀತಾ ಇದೆ. ಅಂದರೆ ಚುನಾವಣಾ ಪರ್ವ ದೇಶದ ಗರ್ವ ಅಂತೇಳುವ ಒಂದು ನಿಟ್ಟಿನಲ್ಲಿ ಅವರು ಮತ ಪ್ರತಿ ಮತಗಟ್ಟೆ ಅಂದರೆ ಗ್ರಾಮ ಗ್ರಾಮ ಪ್ರದೇಶದಲ್ಲಿ ಅಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ಪ್ರತಿ ಗ್ರಾಮಕ್ಕೆ ಒಂದರಂತೆ ಅಂದರೆ ಎಲ್ಲ ಮತಗಟ್ಟೆಗಳನ್ನು ಕೂಡ ಸೇರಿಸಿಕೊಂಡು ಅವರೊಂದು ಶೃಂಗ ಮತಗಟ್ಟೆಗಳನ್ನು ಶೃಂಗಾರ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಈಗ ಇಲ್ಲಿ ಜಾಲ್ಸೂರು ಗ್ರಾಮದ ಸುಬ್ರಹ್ಮಣ್ಯ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು ನಮ್ಮೊಂದಿಗೆ ಇದ್ದಾರೆ. ಅವರು ಈ ಮತಗಟ್ಟೆಯನ್ನು ಯಾವ ರೀತಿ ನಿರ್ಮಿಸಿದ್ದಾರೆ, ಅವರಿಗೆ ಮೇಲಾಧಿಕಾರಿಗಳ ಸೂಚನೆ ಯಾವ ರೀತಿ ಇದೆ ಎಲ್ಲವನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮೊಂದಿಗೆ ಈಗ ಜಾಲ್ಸೂರಿನ ಸುಬ್ರಹ್ಮಣ್ಯ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರಾಗಿರುವ ವೇದಾ ಶೆಟ್ಟಿ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹೇಳಿ.
ಎಲ್ಲರಿಗೂ ನಮಸ್ತೆ. ಇವತ್ತು ನಮಗೆ ಗ್ರಾಮ ಪಂಚಾಯತಿನಿಂದ ಅಂದರೆ ಎಲ್ಲ ಗ್ರಾಮ ಪಂಚಾಯತಿಯಿಂದ ಒಂದೊಂದು ಅನು ಇದು ಹೇಳಿದ್ದಾರೆ ಅಂತಂತ ಹೇಳಿದರೆ ಎಲ್ಲ ಮತಗಟ್ಟೆಗಳನ್ನು ತಾವು ಶೃಂಗಾರಗೊಳಿಸಬೇಕಂತ. ಅಂದರೆ ಮ ಕಳೆದ ಸಲ ಬರೀ ಒಂದು ನಾವು ರಂಗೋಲಿಯನ್ನು ಮಾತ್ರ ಹಾಕಿದ್ದೇವೆ. ಈ ಸಲ ಇದು ಬಾಳೆಗೊನೆಯನ್ನು ಕಟ್ಟಿ ಅದನ್ನು ಸ್ವಲ್ಪ ಶೃಂಗಾರ ಮಾಡಬೇಕಂತ ನಮಗೆ ಎನ್ ಆರ್ ಎಲ್ ಎಮ್ಮಿಂದ ಬಂದ ಪ್ರಯುಕ್ತ ಗ್ರಾಮ ಪಂಚಾಯತಿನ ಪಿ ಡಿ ಅವರ ಅನುಮತಿಯ ಮೇರೆಗೆ ನಾವು ನಮ್ಮ ಜಾಲ್ಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಮತಗಟ್ಟೆಗಳನ್ನು ಶೃಂಗಾರಗೊಳಿಸ್ತಿದ್ದೇವೆ. ಇದಕ್ಕೆ ನಮಗೆ ಸ್ಥಳೀಯ ಸಂಘ ಸಂಸ್ಥೆಗಳು ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಆದ ಕಾರಣ ಮತ್ತು ಶಾಲೆಯ ಅಧ್ಯಕ್ಷರು ಎಲ್ಲರೂ, ಯುವಕ ಮಂಡಲದವರು ಮತ್ತು ನಮ್ಮ M B K L C R ಪಿಗಳನ್ನು ಕೂಡ ನಾವು ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ತುಂಬ ನಮಗೆ ಕೂಡಿದ ಮಟ್ಟಿಗೆ ಚಂದವಾಗಿ ಮಾಡಿದ್ದೇವೆ.
ಈಗ ಫಸ್ಟಿಗೆ ನಾವು ಬೊಳುಬೈಲು, ಮತ್ತೇನು ಸೋನಂಗಿರಿಗೆ ಹೋಗಬೇಕು.
ಸೋಣಂಗಿರಿ
ಆನಂತರ ಕದಿಕಡ್ಕ, ಅಡ್ಕರೆಲ್ಲ ನಮಗೆಲ್ಲ ಅಂತೂ ಟೋಟಲ್ ಜಾಲ್ಸೂರು ಗ್ರಾಮದ ನಾವು ಹಂಚಿಕೊಂಡು ಶೃಂಗಾರ ಕೆಲಸ ಮಾಡ್ತೇವೆ.
ಒಟ್ಟು ನಾಲ್ಕು ನಾಲ್ಕು
ಒಂದು ತುಂಬ
ಅಂದರೆ ಇದು ಕೇವಲ ಜಾಲ್ಸೂರು ಗ್ರಾಮದಲ್ಲಿ ಮಾತ್ರವಾ ಅಲ್ಲ ತಾಲೂಕಿನ ಎಲ್ಲ ಕಡೆ ಇದೆ?
ಎಲ್ಲ ಕಡೆ ಇದೆ, ತಾಲೂಕಿನ ಎಲ್ಲ ಕಡೆ ಶೃಂಗಾರ ಮಾಡ್ತಿದ್ದಾರೆ.
ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಇದೊಂದು ಅವಕಾಶ ಸಿಕ್ಕಿದೆ ನಮಗೊಂದು ಖುಷಿ.
ಅದೇ ಅದೇ
ತಾಲೂಕು ಪಂಚಾಯತಿ N R L M ಅಡಿಯಲ್ಲಿ ತಾಲೂಕು ಪಂಚಾಯತಿಯಿಂದ
ನಮಗೆ ತಾಲೂಕು ಪಂಚಾಯತಿಯಿಂದ N R L M ಅಡಿಯಲ್ಲಿ. ಹ್ಞೂ ಹೌದು
ಬಂದಿದೆ. ಅಂದರೆ ಇದು ಪ ಮೊದಲನೇ ಬಾರಿಗೆ ಬಂದಿದ್ದು.
ತಿಳಿಸಿದ್ದಾರೆ ಮೊದಲನೇ ಬಾರಿಗೆ.
ಹೌದು, ಮೊದಲನೇ ಬಾರಿಗೆ.
ಕಳೆದ ಸಲ
ಕಳೆದ ಸಲ ರಂಗೋಲಿ ಮಾತ್ರ
ಕಳೆದ ಸಲ ರಂಗೋಲಿ ಹಾಕ್ಲಿಕ್ಕಿತ್ತು.
ರಂಗೋಲಿ ಇದು
ಹ್ಞೂ
ಅಲ್ಲ,
ಇತ್ತು.
ಸಂಜೀವಿನಿ ಅವರಿಗೆ ಅಂತ
ಸಂಜೀವಿನಿಯವರಿಗೆ ಇದನ್ನು ನಮ್ಮ
ಈಗ ಸಂಜೆ
ಕೊಟ್ಟಿರಲಿಲ್ಲ.
ಸಂಜೀವಿನಿಯವರಿಗೆ ಅಂತೇಳಿ
ಸಂಜೀವಿನಿಯವರಿಗೆ ಈ ಸತಿ ತಾಲೂಕು ಪಂಚಾಯಿತಿಯಿಂದ ಕೊಟ್ಟಿದ್ದಾರೆ ಮಾಡಲಿಕ್ಕೆ.
ಸಂಜೀವಿನಿಯವರಿಗೆ ಕೊಟ್ಟಿದ್ದಾರೆ. ಮತ್ತು ಡ್ಯೂಟಿಗೆ ಸಹ ಹಾಕಿದ್ದಾರೆ ಸಂಜೀವಿನಿಯವರಿಗೆ.
ಡ್ಯೂಟಿಗೆ ಹಾಕಿದ್ದಾರೆ. ನಾಳಿನ ಡ್ಯೂಟಿಗೆ ಬೆಳಿಗ್ಗೆಯಿಂದ ಹಾಜರಿರಬೇಕು ಸಂಜೆ ತನಕ ಅಂತ ಹೇಳಿಬಿಟ್ಟು ಡ್ಯೂಟಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಒಂದು ಇದು ಮಾಡಲಿಕ್ಕೆ ನಿಮಗೆ ಎಷ್ಟು ಹೊತ್ತು ಟೈಮ್ ಬೇಕಾಗ್ತದೆ?
ಒಂದು ಎರಡು ಗಂಟೆ
ಒಂದು ಮತಗಟ್ಟೆ
ಎರಡು ಗಂಟೆ ಬೇಕಾ
ಸಮಯ ತಗೊಂಡಿದ್ದೇವೆ.
ಬೇಕಾಗ್ತದೆ, ಸಮಯ ತಗೊಂಡಿದ್ದೇವೆ.
ಏನೆಲ್ಲ ಮಾಡಿದ್ದೀರಿ? ಬಾಳೆ ಕಟ್ಟಿ
ರಂಗೋಲಿ?
ಬಾ ಬ ತೋರಣ ಕಟ್ಟಿಬಿಟ್ಟು ಬಾಳೆಲೆ ಕಟ್ಟಿ ಮತ್ತು
ಬಾಳೆ ಗೊನೆ.
ರಂಗೋಲಿ
ರಂಗೋಲಿ ಹಾಕಿ ಬಣ್ಣದ ಕಲರ ಎಲ್ಲ ಶೃಂಗಾರಗೊಳಿಸಿದ್ದೇವೆ.
ಬಣ್ಣದ
ಎಷ್ಟು ಜನ ಮೆಂಬರ್ಗಳು ಅಂದರೆ ಸೇರಿದ್ದೀರಿ ಇದಕ್ಕೆ ಒಂದು ಇದು ಮಾಡಲಿಕ್ಕೆ?
ಒಂದು ಏಳೆಂಟು ಮೆಂಬರ್ಗಳು ಸೇರಿದ್ದೀವಿ.
ಏಳೆಂಟು
ಎಲ್ಲ ನೀವು ಪಾಲು ಮಾಡಿಕೊಂಡು ಹೋಗಿದ್ದೀರಾ? ಅಲ್ಲ,
ನಾವು ಪಾ ಇಲ್ಲಿ ನಾಲ್ಕು ಮತಗಟ್ಟೆ ಆದ ಕಾರಣ ಜಾಲ್ಸೂರು ಗ್ರಾಮದಲ್ಲಿ ನಾವು ಒಂದೊಂದು ಕಡೆ ಒಂದೊಂದು ಕಡೆಗೆ ಪಾಲು ಮಾಡಿಕೊಂಡು ನಾವು ಇದು ಮಾಡಿದ್ದೀವಿ.
ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ, ಅವರು ಏನು ಹೇಳ್ತಾರೆ ಅಂದರೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಯಾವ ರೀತಿ ಈಗ
ಇವತ್ತು ಚುನಾವಣೆ ಎಂಬುದು ಪ್ರತಿಯೊಬ್ಬರದ ಆದ್ಯ ಕರ್ತವ್ಯ ಆಗಿರ್ತದೆ. ಅದೇ ರೀತಿಯಲ್ಲಿ ಈ ಈ ಸಲ ಸರ್ಕಾರದ ವತಿಯಿಂದ ಚುನಾವಣಾ ಪರ್ವ ದೇಶದ ಗರ್ವ ಅಂತೇಳಿ ಎಲ್ಲ ಪ್ರತಿಯೊಬ್ಬ ಮತದಾರರಿಗೂ ಸಹ ಒಂದು ಮತ ಹಾಕಲು ಒಂದು ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮಲ್ಲಿ ಎಲ್ ಪಿ ಬೋಳಬೇಲು ಶಾಲೆಯಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಸಂಜೀವಿನಿ ಸ್ವಸಹಾಯ ಸಂಘದ ಎಲ್ಲ ಅಭ್ಯರ್ಥಿಗಳು ಬಂದು ಇಲ್ಲಿ ನಮ್ಮ ಶಾಲೆಯನ್ನು ಅಂದಗೊಳಿಸಿದ್ದಾರೆ. ಅದೇ ಪ್ರತಿಯೊಬ್ಬ ಚುನಾವಣೆಗೆ ಬಂದ ಮತದಾರರಿಗೆ ಮನಸ್ಸಿಗೂ ಪ್ರತಿಯೊಂದು ಖುಷಿಯಾಗಿ ಅವರು ಅವರಿಗೆ ಮನಸ್ಸಿಗೆ ಬಂದಂಥ ಒಳ್ಳೆ ಅಭಿಪ್ರಾಯದಲ್ಲಿ ಒಳ್ಳೆ ಮತವನ್ನು ಚು ಚಲಾಯಿಸಲಿ ಚುಲಾ ಆಯಿಸಲಿ ಅಂತೇಳಿ ನನ್ನ ಅಭಿಪ್ರಾಯ. ಎಲ್ರಿಗೂ ಧನ್ಯವಾದಗಳು.
ಕನಕಮಜಲು ಸಹಕಾರಿ ಸಂಘದ ಉಪಾಧ್ಯಕ್ಷರಾಗಿರುವ ಕರುಣಾಕರ್ ರೈ ಕುಕ್ಕಂದೂರು ಅವರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಲೋಕಸಭಾ ಚುನಾವಣೆ ಈ ಸಲದ್ದು ಈ ಒಂದು ಶೃಂಗಾರ ಮಾಡಿರುವಂಥದ್ದು ವ್ಯವಸ್ಥೆ ಬಹಳ ಅದ್ಭುತವಾಗಿದೆ, ಬಹಳ ಚೆನ್ನಾಗಿದೆ. ನಮಗೊಂದು ರೀತಿ ಬಂದಾಗ ಇದೊಂದು ಹಬ್ಬದ ವಾತಾವರಣವೇ ಕಾಣ್ತದೆ. ಆದ್ದರಿಂದಾಗಿ ಅವರಿಗೆ ಸಂಜೀವಿನಿ ಸಂಘದವರಿಗೆ ನನ್ನ ಅಭಿನಂದನೆಗಳು. ಮಾತ್ರವಲ್ಲ, ಪ್ರತಿಯೊಬ್ಬರೂ ಕೂಡ ಈ ಚುನಾವಣೆ ಅನ್ನೋದು ನಮ್ಮ ಪರಮ ಆದ್ಯ ಕರ್ತವ್ಯ. ಅದನ್ನೆಲ್ಲರೂ ಕೂಡ ಬಂದು ಮತದಾನ ಮಾಡಿ ಮಾಡಬೇಕು ಅಂತ ನನ್ನ ವಿನಂತಿ.
ಎಲ್ಲರಿಗೂ ನಮಸ್ತೆ. ಪ್ರಭ ಪ್ರಜಾಪ್ರಭುತ್ವ ಹಬ್ಬ, ಮತದಾರರ ಆತ್ಮೀಯ ಸ್ವಾಗತ, ಚುನಾವಣಾ ಪರ್ವ ದೇಶದ ಗರ್ವ ಅನ್ನುವಂಥದ್ದನ್ನು ನಮ್ಮ ಸುಬ್ರಹ್ಮಣ್ಯೇಶ್ವರ ಸ್ವಸಹಾಯ ಸಂಘದ ಸ್ವಯಂ ಸೇವಕರು ಇಲ್ಲಿ ಅದನ್ನು ಆಯೋಜಿಸಿದ್ದಾರೆ. ಅಂದರೆ ಮತಗಟ್ಟೆಗಳನ್ನು ಶೃಂಗಾರಗೊಂಡು ಎಲ್ಲರೂ ಮತ ಹಾಕುವಂತೆ ಎಲ್ಲರಿಗೊಂದು ಪ್ರೇರಣೆ ನೀಡುವಂತಹ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಅದಕ್ಕೆ ಧನ್ಯವಾದಗಳು ಅವರಿಗೆ ಎಲ್ಲರಿಗೂ. ನಮ್ಮ ಈ ಇಪ್ಪತ್ತಾರನೇ ತಾರೀಕಿನಂದು ನಡೆಯುವ ಚುನಾವಣೆಯಲ್ಲಿ ಎಲ್ಲ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಬೇಕು. ನೋಟ ಹಾಕದೆ ನಿಮ್ಮ ನಿಮ್ಮ ಪಾರ್ಟಿಗೆ ಅಭ್ಯರ್ಥಿಗಳಿಗೆ ನೀವು ಮತವನ್ನು ಹಾಕಲೇಬೇಕು, ಅದೇ ನೋಟವನ್ನೇ ಮಾಡಲೇಬೇಡಿ. ಇದು ನಮ್ಮ ಒಂದು ಪ್ರಜಾಪ್ರಭುತ್ವದ ನಮ್ಮ ಹಕ್ಕು.
ದೇಶದ ಚುನಾವಣೆಯ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸಂಜೀವಿನಿ ಒಕ್ಕೂಟದ ಸದಸ್ಯರು ಮಾಡುತ್ತಿರುವಂತಹ ಇಂತಹ ಒಂದು ಕೆಲಸ ಮತದಾರರಿಗೆ ಸ್ಫೂರ್ತಿಯನ್ನು ನೀಡುವುದರಲ್ಲಿ ಸಂಶಯವಿಲ್ಲ. ಕ್ಯಾಮರಾಮ್ಯಾನ್ ಶ್ರೀಜಿತ್ ಸಂಪಾಜಿ ಜೊತೆ ವಿನಯ್ ಜಾಲ್ಸೂರು, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.